ಮಳೆ ನೀರು ಬೋರ್ವೆಲ್ನ ನೀರಿಂದ ಎಷ್ಟೋ ಒಳ್ಳೆಯ ಮಟ್ಟಿಗೆ ಇರ್ತದೆ. ನಾವಿಲ್ಲಿ ಮನೆಯಲ್ಲಿ ನಾವು ತಣ್ಣೀರನ್ನು ಯೂಸ್ ಮಾಡ್ತಾ ಇದ್ರು, ಈ ಮಳೆಯನ್ನೇ ಹಲವು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ವಿ. ನಮ್ಗೆ ಯಾವ ಆರೋಗ್ಯ ಸಮಸ್ಯೆ ಉಂಟಾಗಲಿಲ್ಲ. ನೀರು ಕುದಿಸದೆ ಕುಡಿದ್ರು ಏನು ತೊಂದರೆ ಆಗೋದಿಲ್ಲ, ಆದರೂ ನಿಮಗೆ ಮನಸ್ಸಿದ್ರೆ ಕುದಿಸಿ ಕುಡಿಬಹುದು.
Wow, okay. ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಸ್ವಲ್ಪ ಚೆನ್ನಾಗಿ ಮಳೆ ಆಗ್ತಾ ಇದೆ. ಬೇರೆ ಬೇರೆ ಮೂಲಗಳಿಂದ ನೀರನ್ನ ಹಿಡಿದಿಟ್ಟುಕೊಳ್ಳುವಂತಹ ಚಿಂತನೆಯನ್ನ ಸರ್ಕಾರ ಜಾರಿಗೆ ಕೂಡ ತರ್ತಾ ಇದೆ. ಈ ಎರಡು ವಿಷಯಗಳಿಗೆ ಪೂರಕವಾಗಿದೆ ನಮ್ಮ ಇವತ್ತಿನ ಈ ಸ್ಟೋರಿ. ದಕ್ಷಿಣ ಕನ್ನಡ ಜಿಲ್ಲೆಯ ಕಲ್ಲಡ್ಕದ ಜನಸ್ನೇಹಿ ವೈದ್ಯರಾದಂತಹ ಡಾಕ್ಟರ್ ಚಂದ್ರಶೇಖರ್ ಅವರು ತಮ್ಮ ಮನೆಯಲ್ಲಿ ಮಳೆ ನೀರು ಕೊಯ್ಲು ಘಟಕವನ್ನ ಸ್ಥಾಪಿಸಿ ಕಳೆದ 13 ವರ್ಷಗಳಿಂದ ತಮ್ಮ ಹೆಚ್ಚಿನೆಲ್ಲ ಅಗತ್ಯತೆಗಳಿಗೆ ಇದೇ ನೀರನ್ನ ಬಳಸ್ತಾ ಇದ್ದಾರೆ. ಬೇಸಿಗೆಯಲ್ಲೂ ಬಳಸ್ತಾರೆ, ಮತ್ತೆ ಕುಡಿಯೋದಕ್ಕೂ ಕೂಡ ಬಳಸ್ತಾರೆ. ಅವರ ಮನೆಯ ಮಳೆ ನೀರು ಕೊಯ್ಲು ಘಟಕ ಹೇಗಿದೆ, ಅವ್ರಿಗಿದ್ರಿಂದ ಏನೇನೆಲ್ಲ ಲಾಭ ಆಗಿದೆ, ನಿಮ್ಮ ಮನೆಯಲ್ಲೂ ನೀವು ಮಾಡಬಹುದಾ, ಇದೆಲ್ಲವನ್ನ ನೋಡಿ ಈ ವಿಡಿಯೋದಲ್ಲಿ.
ಹೌದು,
ನೀವು ಅದೇ ಮಳೆಗಾಲದ ನೀರನ್ನ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಇದನ್ನ ಹಿಡಿದಿಟ್ಕೊಂಡು ವರ್ಷ ಪೂರ್ತಿ ಇದೇ ನೀರನ್ನ ಬಳಸ್ತೀರಂತೆ, ಅದು ಹೆಂಗೆ?
ಪೂರ್ತಿ ಎಲ್ಲ ಖರ್ಚುಗಳಿಗೆ ಉಪಯೋಗಿಸುವ ನೀರಲ್ಲ, ಅದು ನಮಗೆ ಕುಡಿಲಿಕ್ಕೆ ಬೇಕಿದ್ದ ನೀರು, ಅಡುಗೆಗೆ ಬೇಕಾದ ನೀರು ಮತ್ತು ಪಾತ್ರೆ ತೊಳೆಯಲಿಕ್ಕೆ ಬೇಕಾದ ನೀರನ್ನು ಇದೇ ಮೂಲದಿಂದ ನಾವು ಉಪಯೋಗಿಸ್ತಾ ಇದ್ದೇವೆ.
ಓಕೆ,
ಗಿಡಗಳಿಗೆ ಹಾಕಲಿಕ್ಕೆ ಮತ್ತು ಬೇರೆ ವಾಶ್ರೂಮಿನ ಇದಕ್ಕೆ ಬೇಕಾದ ಯೂಸನ್ನು ಬೇರೊಂದು ಇನ್ನೊಂದು ಬೋರ್ವೆಲ್ನ ನೀರನ್ನು ಆಶ್ರಯಿಸ್ತೇವೆ.
ಸರಿ, ಓಕೆ. ಈಗ ಇದು ನಿಮ್ಮದು ದೊಡ್ಡ ಮನೆ ಸಾಮಾನ್ಯ. ಈಗ ಮೇಲೆ ಬಿದ್ದ ಮಳೆ ನೀರು ಅದು ಹೇಗೆ ಬಂದು ಹೇಗೆ ಶೇಖರಣೆ ಆಗುತ್ತೆ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಮಳೆ ನೀರು ನಮ್ಮ ಮಾಡು ಎರಡು ಮಾಡಿರುವಂಥ ಮನೆ, ಅದರಲ್ಲಿ ಒಂದು ಸೈಡಿನ ಮಾಡಿನ ಮಳೆ ನೀರು ಆ ಪೈಪಿನ ಮೂಲಕ ಸಂಗ್ರಹವಾಗಿ ನಮ್ಮ ಕೆಳಗೆ ಈ ತೊಟ್ಟಿಯ ಜಾಗಕ್ಕೆ ಬರ್ತದೆ.
ಓಕೆ,
ಇಲ್ಲಿಂದ ಅದಕ್ಕಾಗಿಯೇ ಮಾಡಿದ ಒಂದು ಫಿಲ್ಟರ್ ಇದೆ, ಅದಕ್ಕೆ ಇದು ಫಿಲ್ಟರ್ ಇರ್ತದೆ.
ಸ್ವಲ್ಪ ತೋರಿಸ್ಬೋದು ಡಾಕ್ಟ್ರೆ? ಹಾ
ಇದರಲ್ಲಿ ಮೂರು ಅಂತರಗಳಿವೆ, ಒಂದೇ ಫಿಲ್ಟರು.
ಹಾ ಹ್ಮ್
ಕೆಳಗೆ ನಾವು ಹೊಯ್ಗೆಯನ್ನು ಹಾಕ್ತೇವೆ, ಮರಳು.
ಹ್ಮ್ ಹ್ಮ್ ಹ್ಮ್
ಅದರ ಫಿಲ್ಟರ್ ಹೊಯ್ಗೆ ಇದ್ದರೆ ಚೆನ್ನಾಗಿರ್ತದೆ.
ಹ್ಮ್
ಮತ್ತು ಅದರ ಮೇಲೆ ಇದ್ದಿಲನ್ನು ಹಾಕ್ತೇವೆ, ಅದರ ಮೇಲೆ ಜಲ್ಲಿಯನ್ನು ಹಾಕ್ತೇವೆ.
ಹ್ಮ್ ಹ್ಮ್
ಇದು ದೊಡ್ಡ ಕಸ ಜಲ್ಲಿಯ ಮೇಲೆ ಶೇಖರಣೆ ಆಗ್ತದೆ.
ಹ್ಮ್
ಅದನ್ನು ಮತ್ತೆ ಸೋಸಿ ಅದರ ನೀರಿನ ದುರ್ವಾಸನೆ ಏನಾದರೂ ಇದ್ದರೆ ಇದ್ದಿಲಿನ ಮೂಲಕ ಹೋಗುವಾಗ ಶುದ್ಧೀಕರಣ ಆಗ್ತದೆ.
ರೈಟ್.
ಸಣ್ಣ ಕಸಗಳು ಇದರಲ್ಲಿ ಮರಳಿನಲ್ಲಿ ನಿಲ್ತವೆ.
ಸೊ ಈಗ ಹಾ,
ಶುದ್ಧ ನೀರು ಅದರಿಂದ ಡೈರೆಕ್ಟಾಗಿ ಟಾಂಕಿಗೆ ಬೀಳ್ತದೆ.
ಸೊ ಯಾವುದು ಟಾಂಕಿ?
ಇದರ ಕೆಳಗೆ ಟ್ಯಾಂಕ್ ಇದೆ, ಇದನ್ನು ಈ ಫಿಲ್ಟರ್ನ ಕೆಳಗೆ ಡೈರೆಕ್ಟಾಗಿ ಟ್ಯಾಂಕಿಗೆ ಬೀಳ್ತದೆ.
ಹಾ, ಇದು. ಹಾ, ಅಂದ್ರೆ ನೀವು ಕಾಲಿಟ್ಟ ಕಡೆ ಟ್ಯಾಂಕಿ.
ಹೌದು ಹೌದು ಹೌದು.
ಓಕೆ, ಫೈನ್.
ಇದನ್ನು
ಸೊ ಇದನ್ನೊಂದು ಸ್ವಲ್ಪ ಓಪನ್ ಮಾಡ್ಬೋದಾ?
ಈಗ ಫುಲ್ ಆಗಿದೆ.
ಈಗ ಫುಲ್ ಆಗಿದೆ, ಈಗ ಪೂರ್ತಿ ನೀರು ತುಂಬಿದೆ.
ರೈಟ್. ಓಕೆ.
ಈ ಟಾಂಕಿ ಸಾಧಾರಣ ಒಂದು 10.5 ಫೀಟಿನಷ್ಟು ಡಯಾಮೀಟರ್ನ ಟಾಂಕಿ ಇದು.
ಹ್ಮ್
ಒಂದು 11 ಫೀಟ್ನಷ್ಟು ಎತ್ತರ ಇದೆ, ಹೈಟ್.
ಹ್ಮ್ ಹ್ಮ್
ಟೋಟಲ್ ಅದರ ಒಂದು ಕೆಪಾಸಿಟಿ ಸಾಧಾರಣ ಒಂದು 25,000 ರಿಂದ 26,000 ನೀರನ್ನು ಸಂಗ್ರಹಿಸಿಡ್ತದೆ. ಇದರಲ್ಲಿ ತುಂಬಿದ ನೀರು ಮತ್ತು ಹೊರಗಿಂದಾಗಿ ಈ ಪೈಪಿನ ಮೂಲಕ ಹೊರಗಡೆ ಹೋಗ್ತದೆ, ಅದು ಹೊರಗೆ ಹೋಗ್ತದೆ.
ಇಲ್ಲಿಂದ ಹೊರಗೆ ಹೋಗುತ್ತೆ. ಹಾ.
ತುಂಬಿದ ನೀರು ಅದರಲ್ಲಿ ಹೋಗ್ತದೆ.
Okay okay okay.
ಈ ನಾವು ಸಾಮಾನ್ಯವಾಗಿ ಜೂನ್ ತಿಂಗಳ 1-2 ತಾರೀಕಿಂದ ಮಳೆ ಶುರುವಾದರೆ ಜೂನ್ 15ರ ಒಳಗೆ ಇದು ಈ ಟಾಂಕಿ ಭರ್ತಿ ಆಗ್ತದೆ.
ಹ್ಮ್. ಓಹೋ.
15ರ ನಂತರ ನಾವು ಮನೆ ಎಲ್ಲ ಉಪಯೋಗಕ್ಕೆ ಸಾಧಾರಣ ಅಕ್ಟೋಬರ್ನವರೆಗೆ ಇದನ್ನೇ ನೀರು ಯೂಸ್ ಮಾಡ್ತೇವೆ. ಆವಾಗ ನಾವು ಬೋರ್ವೆಲ್ನ ನೀರನ್ನು ಉಪಯೋಗಿಸುವುದಿಲ್ಲ.
ಓಕೆ. ಈ ಮನೆ ಕನ್ಸ್ಟ್ರಕ್ಷನ್ ಆಗುವಾಗ ನಿಮಗೆ ಇದ್ರದ್ದು ಯಾವುದೇ ಐಡಿಯಾ ಇರಲಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಮನೆ ಕನ್ಸ್ಟ್ರಕ್ಷನ್ ಆಗಿ ಸುಮಾರು ಒಂದು 10 ವರ್ಷದ ಮೇಲೆ ಈ ಟಾಂಕಿಯನ್ನು ಮಾಡಿದ್ದು ನಾನು ಈ ರೀತಿ.
Okay, fine. So ಈಗ ನಾವು ನಿಮ್ಮ ಮನೆಯ ಇನ್ನೊಂದು ಬದಿಗೆ ಬಂದಿದ್ದೇವೆ. ಇದು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದು ಅಂದ್ರೆ ಹೀಗೆ ಅಲ್ವಾ ಡಾಕ್ಟ್ರೆ?
ಹಾಂ,
ಇದೇನಿದು ಈ ಸೈಡ್ ಮಾಡಿದ್ದು?
ನಮ್ಮ ಮನೆಯ ಇನ್ನೊಂದು ಪಾರ್ಶ್ವದ ಮಾಡಿನ ನೀರನ್ನು ಹಾಗೆಯೇ ಇದಕ್ಕೆ ವೇಸ್ಟ್ ಆಗುವ ಬದಲು ನಾವು ಅದನ್ನು ನಮ್ಮ ಬೋರ್ವೆಲ್ಲಿಗೆ ಫೀಡ್ ಮಾಡಲಿಕ್ಕೆ ಆಲೋಚನೆ ಮಾಡಿ ಎಲ್ಲ ನೀರನ್ನು ಸಂಗ್ರಹಿಸಿ ಒಂದು ಪೈಪಿನ ಮೂಲಕ, PVC ಪೈಪಿನ ಮೂಲಕ ಒಂದು ಡ್ರಮ್ಮಿಗೆ ಸಂಗ್ರಹಿಸ್ತೇವೆ.
ಹ್ಮ್ ಹ್ಮ್. ಓಕೆ ಓಕೆ
ಡ್ರಮ್ಮಿನ ಮೂಲಕ ಬೋರ್ವೆಲ್ಲಿಗೆ ಹೋಗುವಾಗ ಮಾಡ್ತೇವೆ.
ಓಕೆ ಓಕೆ.
ಹಾಗೆ ದೊಡ್ಡ ಕಸಗಳು ಈ ಡ್ರಮ್ಮಲ್ಲಿ ಉಳಿತವೆ.
ಹಾ.
ಡ್ರಮ್ಮಿಂದ ಸಣ್ಣ ಮಾಮೂಲಾಗಿ ನಮ್ಮ ಮೆಕ್ಯಾನಿಕಲ್ ಇದನ್ನು ಇದು ಫಿಲ್ಟರ್ ಮಾಡಿ ಅದರ ಮೂಲಕ ನೀರು ನಮ್ಮ ಬೋರ್ವೆಲ್ಲಿಗೆ ಹೋಗ್ತದೆ.
ಹ್ಮ್.
ಇದು ಈ ಬೋರ್ವೆಲ್ಲು ಸಾಧಾರಣ ತೆಗೆದು ಈಗ 30 ವರ್ಷದಿಂದ ಮೇಲೆ ಆಯಿತು, 30-32 ವರ್ಷ ಆಯಿತು.
ಓಕೆ. ಹ್ಮ್ ಹ್ಮ್
ಬರೀ 150 ಫೀಟ್ ಆದ ಬೋರ್ವೆಲ್ಲು.
ಹ್ಮ್.
ಅದರ ಮೇಲೆ ಸಾಧಾರಣ ನಾನು ಇದನ್ನು ಈ 25 ವರ್ಷದಿಂದ ಇದಕ್ಕೆ ಹೀಗೆ ಫೀಡ್ ಮಾಡ್ತಾ ಇದ್ದೇನೆ.
ಓಕೆ.
ನನಗೆ ಇದು ತನಕ ಇದರಲ್ಲಿ ಬೋರ್ವೆಲ್ಲಲ್ಲಿ ಅದೇ ಪ್ರಮಾಣದ ನೀರು ಇನ್ನೂ ಕೊಡ್ತಾ ಉಂಟು ಬೋರ್ವೆಲ್ಲು, ಏನೂ ಕಡಿಮೆ ಆಗಿಲ್ಲ ಇದರಲ್ಲಿ.
ಓ ಓ. ಹ್ಮ್ ಹ್ಮ್.
ಮತ್ತು ನೀರು ಅದರಿಂದ ಹೊರಗಡೆ ಹೋಗುವಂಥದ್ದನ್ನು ನಾವು ತಡೆ ಹಿಡಿದ ಹಾಗೆ ಆಗ್ತದೆ ಅಂತ ನನ್ನ ಭಾವನೆ ಇತ್ತು.
ಓಹೋ.
ಆದ್ದರಿಂದಾಗಿ ನೀರು ನನಗೆಲ್ಲ ಇದ್ದರೆ ಇನ್ನೊಬ್ಬರಿಗೆ ಉಪಯೋಗ ಇಲ್ಲ ಅಂತ ನಾನು ಈ ನೀರಿಗೆ ಈ ಥರ ಈ ಬೋರ್ವೆಲ್ಲಿಗೆ ನೀರು ಫೀಡ್ ಮಾಡ್ತಾ ಇದ್ದೇನೆ.
ಓಕೆ ಓಕೆ. ಸೊ ಬೋರ್ವೆಲ್ ಫುಲ್ಲೇ ಯಾವತ್ತು?
ಆ ಬೋರ್ವೆಲ್ ಫುಲ್ಲು ನನಗೆ ಈ ತನಕ ಇದರಲ್ಲಿ ಈ ಬೋರ್ವೆಲ್ಲಲ್ಲಿ ಅದೇ ನೀರಿನ ಮಟ್ಟ ಕಾಯ್ದುಕೊಂಡು ಬಂದಿದೆ ಅದರಲ್ಲಿ.
ಹ್ಮ್ ಹ್ಮ್
ಮತ್ತು ಅದನ್ನು ಡೆಪ್ತ್ ಮಾಡುವ ಡೀಪ್ ಮಾಡುವ ಅಗತ್ಯ ಬೀಳಲಿಲ್ಲ ಇದಕ್ಕಾಗಿ.
ಹ್ಮ್. ಸ್ವಲ್ಪ ಇದನ್ನು ಓಪನ್ ಮಾಡಿ ತೋರಿಸ್ಬೋದಾ ಡಾಕ್ಟ್ರೆ?
ಸರಿ ಸರಿ.
ಓಕೆ. ಸೊ ಕಸ ಎಲ್ಲ ಅಡಿಯಲ್ಲಿ ಶೇಖರಣೆ.
ಕಸ ಅಡಿಯಲ್ಲಿ ಶೇಖರಣೆ ಆಗ್ತದೆ ಇದರಲ್ಲಿ.
ಹ್ಮ್. ಈ ಬೋರ್ವೆಲ್ ಸಾಧಾರಣ ಎಷ್ಟು ಡೀಪ್ ಇದೆ?
ಹಾಂ, ಬೋರ್ವೆಲ್ ಅದೇ 150ರಿಂದ 155 ಫೀಟ್ನಷ್ಟು ಬೋರ್ವೆಲ್ ಡೀಪ್ ಇದೆ. ನನ್ನ ಪಂಪ್ ಸಾಧಾರಣ ಒಂದು 120 ಫೀಟಲ್ಲಿದೆ. ಇದರಲ್ಲಿ ನನಗೆ 1.5 ಇಂಚು ನೀರಿನಷ್ಟು ಇದಕ್ಕೆ ಎಲ್ಲ ನನ್ನ ಗಿಡಗಳಿಗೂ ಹಾಕಲಿಕ್ಕೆ ಮತ್ತು ಈ ಥರ ಉಪಯೋಗಿಸಕ್ಕಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದೇವೆ. ಅದು ನಾವು ಮಳೆಗಾಲ ಇಡೀ ಈ ನಾವು ಬೋರ್ವೆಲ್ಲನ್ನು ಯೂಸ್ ಮಾಡ್ತಾ ಇಲ್ಲ ಈಗ. ಅದು ನನ್ನ ಮಳೆ ನೀರಿನ ತೊಟ್ಟಿನ ನೀರನ್ನೇ ನಾವು ಯೂಸ್ ಮಾಡ್ತೇವೆ. ಹಾಗೆ ಮಳೆಗಾಲ ಇದಕ್ಕೆ ಈ ಬೋರ್ವೆಲ್ಗೆ ನಾವು ರೆಸ್ಟ್ ಕೊಡ್ತೇವೆ. ಸಾಧಾರಣ ಸೆಪ್ಟೆಂಬರ್ ಅಕ್ಟೋಬರಿಂದ ಮತ್ತೆ ಪುನಃ ಮಳೆಗಾಲ ಶುರುವಾಗುವಲ್ಲಿವರೆಗೆ ಜೂನ್ನವರೆಗೆ ಒಂದು 6ರಿಂದ 8 ತಿಂಗಳು ಈ ಬೋರ್ವೆಲ್ಲನ್ನು ಉಪಯೋಗಿಸ್ತೇವೆ. ಅಷ್ಟರವರೆಗೆ ನಾವು ಮಳೆ ನೀರನ್ನೇ ಉಪಯೋಗಿಸ್ತೇವೆ ಎಲ್ಲ ಕಾರಣಕ್ಕೂ.
ತುಂಬಾ ಒಳ್ಳೆ ವಿಷಯ ಡಾಕ್ಟ್ರೆ. ಇದನ್ನ ಪ್ರಾಯಶಃ ಎಲ್ಲರೂ ಮಾಡಿದ್ರೆ ಒಂದು ತಕ್ಕ ಮಟ್ಟಿಗೆ ನಾವು ನೀರಿನ ಸಮಸ್ಯೆಯನ್ನ ಬಗೆಹರಿಸಬಹುದು. ನೀವೇನ್ ಹೇಳೋದಕ್ಕೆ ಬಯಸ್ತೀರಿ ಕೊನೆಯಲ್ಲಿ?
ನೋಡಿ, ಮಾನವನಿಗೆ ಬಹಳ ಅಗತ್ಯವಾಗಿರುವುದು ಗಾಳಿ, ನೀರು ಮತ್ತು ಆಹಾರ, ಮತ್ತೆ ಇರ್ಲಿಕ್ಕೆ ಒಂದು ಮನೆ. ಈ ಗಾಳಿ ಹೇಗಿದ್ರೂ ಇದೆ, ಕುಲುಷಿತ ಆಗ್ತಾ ಉಂಟು. ನೀರಿನ ಮಟ್ಟ ಇಡೀ ಪ್ರಪಂಚದಲ್ಲೇ ಕಡಿಮೆ ಆಗ್ತಾ ಉಂಟಂತೆ, ಅಂದ್ರೆ ಕುಡಿಯುವ ನೀರು. ಅದಕ್ಕೆ ಈ ನಮಗೆ ನ್ಯಾಚುರಲ್ ಆಗಿ ಸಿಗುವಂಥ, ಪ್ರಾಕೃತಿಕವಾಗಿ ಸಿಗುವಂಥ ಈ ಮಳೆ ನೀರನ್ನು ನಾವು ಸದ್ಬಳಕೆ ಮಾಡಿಕೊಂಡ್ರೆ ನಮ್ಮ ಭೂಜಲದ ಮಟ್ಟವನ್ನು ನಾವು ಉಳಿಸಿಕೊಳ್ಬೋದು. ಮುಂದಿನ ಜನಾಂಗಕ್ಕೆ ಈ ನೀರನ್ನು ನಾವು ಉಳಿಸಿ ಹೋಗ್ಬೋದು. ಇಲ್ಲದಿದ್ದರೆ ನಾವು ಮೊದಲೆಲ್ಲ ಇದರಲ್ಲಿ ನಮ್ಮ ತೊರೆಯಲ್ಲಿ ತೋಡುಗಳಲ್ಲಿ ಹರಿದು ಹೋಗ್ತಾ ನೀರನ್ನು ಈಗ ಕಾಣಲಿಕ್ಕೆ ಇಲ್ಲದ ಸಮಸ್ಯೆಯಾಗಿದೆ. ಅದರಿಂದಾಗಿ ನಮ್ಮ ಜಲಮಟ್ಟ ಕಡಿಮೆ ಆಗ್ತಾ ಉಂಟು. ಮೊದಲೆಲ್ಲ ಬಾಟ್ಲಿನ ನೀರನ್ನ ಉಪಯೋಗಿಸುವಂತಹ ಪ್ರಮೇಯವೇ ಇರಲಿಲ್ಲ.
ನಿಜ ನಿಜ.
ಈಗ ನಿಜಕ್ಕಾದರೂ ನಾವು ಬಾಟ್ಲ್ಗಳಲ್ಲಿ ನೀರನ್ನು ಹಿಡಿದಿಡ್ತೇವೆ. ಇನ್ನೊಂದು ಕಡೆಯಲ್ಲಿ ಇನ್ನು ಸಣ್ಣ ಸೀಸೆಗಳಲ್ಲಿ ನಮ್ಮ ನೀರನ್ನು ಹಿಡಿದಿಟ್ಟು ಅದನ್ನು ಉಪಯೋಗಿಸುವಂತಹ ಒಂದು ಪರಿಸ್ಥಿತಿ ಬರಬಾರ್ದು ನಮಗೆಲ್ಲರೂ. ಅದರಿಂದ ನೀರಿನ ಸದ್ಬಳಕೆಯಾಗಿ ನೀರಿನ ಮಿತವ್ಯಯ ಮಾಡಿಕೊಂಡು ನಮ್ಮ ಭೂಜಲದ ಮಟ್ಟವನ್ನು ನಾವು ಕಾಯ್ದುಕೊಳ್ಬೇಕು. ಇದಕ್ಕೆ ಒಂದು ಉಪಾಯ ಅದೇ ಮಳೆ ನೀರಿನ ಸಂಗ್ರಹ ಮತ್ತು ಮಳೆ ನೀರಿನ ಉಪಯೋಗ. ಅದನ್ನು ಸರಿಯಾದ ಸದ್ಬಳಕೆ ಮಾಡಿದರೆ ಭೂಜಲದ ಮಟ್ಟವನ್ನು ನಾವು ಉಳಿಸಿಕೊಳ್ಬಹುದು. ಅದು ಅಲ್ಲದೆ ಸ್ವಚ್ಛ ನೀರನ್ನು ಪಡಿಬಹುದು. ಈ ಬೋರ್ವೆಲ್ನ ನೀರು ಬಹಳ ಭೂ ಮಟ್ಟದಲ್ಲಿ, ಕೆಳಗಿನ ಭೂಮಟ್ಟದಿಂದ ಬರುವುದರಿಂದ ಅದರಲ್ಲಿ ಖನಿಜಗಳ ಅಂಶ ತುಂಬ ಜಾಸ್ತಿ ಇದೆ.
ರೈಟ್.
ಅದರಲ್ಲಿರುವ ಸೆಡಿಮೆಂಟ್ಸ್ ಹಾಗಿರುವಂಥದ್ದು ಸೊಲ್ಯೂಟ್ಸ್ ತುಂಬ ಜಾಸ್ತಿ ಇರ್ತದೆ. ಈ ಮಳೆ ನೀರನ್ನು ಹೀಗೆ ನಾವು ಇದು ಮಾಡಿದರೆ ಅದರ ನೀರಿನ ಗುಣಮಟ್ಟ ತುಂಬ ಒಳ್ಳೆದಿದೆ. ನಾವಿಲ್ಲಿ ಮನೆಯಲ್ಲಿ ನಾವು ತಣ್ಣೀರನ್ನು ಯೂಸ್ ಮಾಡ್ತಾ ಇದ್ರು ಈ ಮಳೆಯನ್ನೇ ಹಲವು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೇವೆ. ನಮ್ಗೆ ಯಾವ ಆರೋಗ್ಯ ಸಮಸ್ಯೆ ಉಂಟಾಗಲಿಲ್ಲ. ನೀರು ಕುದಿಸದೆ ಕುಡಿದ್ರೂ ಏನು ತೊಂದರೆ ಆಗೋದಿಲ್ಲ.
Wow, okay.
ಆದರೂ ನಿಮಗೆ ಮನಸ್ಸಿದ್ರೆ ಕುದಿಸಿ ಕುಡಿಬಹುದು. ಆ ನೀರಿನ ಇದನ್ನು ಕಂಪೇರ್ ಮಾಡಿ ನೋಡಿದರೂ ಸಹ ಮಳೆ ನೀರು ಬೋರ್ವೆಲ್ನ ನೀರಿಂದ ಎಷ್ಟೋ ಒಳ್ಳೆಯ ಮಟ್ಟಿಗೆ ಇರ್ತದೆ ಇದಕ್ಕೆ.
ವಾಹ್.
ಅದನ್ನು ನಾವು ಈ ಥರ ಸಂಗ್ರಹಿಸಿ ನಾವು ಉಪಯೋಗಿಸ್ಬೋದು. ಈ ನೀರಿನ ಸ್ವಚ್ಛತೆ ಎಷ್ಟು ಅಂತ ಹೇಳುವುದನ್ನು ನಾನು ನಿಮಗೆ ಅದನ್ನು ಗ್ಲಾಸಲ್ಲಿ ತೆಗೆದು ತೋರಿಸ್ತೇನೆ.
ಎಸ್.
ಡೈರೆಕ್ಟಾಗಿ ಟ್ಯಾಂಕಿಂದವೇ ನೀರನ್ನು ತೆಗೀತಿರ್ತೇನೆ. ಇದು ಪ್ಯೂರ್ ಆಗಿರುವ ನೀರು, ನಾವು ಏನು ಹೆದರಿಕೆ ಇಲ್ಲದೆ ಇದನ್ನು ಕುಡಿದು ತೋರಿಸ್ಬೋದು ಅಂತ.
ಏನೂ ಸಮಸ್ಯೆ ಇಲ್ಲದೆ, ಆರೋಗ್ಯ ಸಮಸ್ಯೆ ಇಲ್ಲದನ್ನೇ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ.